ಬಾಳು ಮಾಮನ ಕುರಿಗಳ ಹಿಂಡು ಎಂಟ್ರಿ. ಗ್ರಾಮದ ತುಂಬಾ ಸಂಭ್ರಮವೋ ಸಂಭ್ರಮ. ಗ್ರಾಮದ ಬೆಟ್ಟ ಗುಡ್ಡಗಳಲ್ಲಿ ಕುರಿಗಳ ಹಿಂಡು. ಗ್ರಾಮದಲ್ಲಿ ಹಬ್ಬದ ಸಡಗರ. ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕಾರ್ಯ. ಬಂದ ಭಕ್ತರಿಗೆ ಅಡುಗೆಯ ತಯಾರಿ. ಊರಿಗೂರೇ ಭಂಡಾರಮಯ. ಪವಾಡ ಪುರುಷ ಬಾಳು ಮಾಮ ಮಹಾರಾಷ್ಟ್ರ ಮೂಲದವರಾದರೂ ಕರ್ನಾಟಕದಲ್ಲೂ ಬಹಳಷ್ಟು ಖ್ಯಾತಿ. ಉತ್ತರ ಕರ್ನಾಟಕದಲ್ಲಂತೂ ಕುರಿಗಾಹಿಗಳ ಆರಾಧ್ಯ ದೈವ. ಮುಧೋಳ ತಾಲೂಕಿನ ಪೆಟ್ಲೂರ್ ಗ್ರಾಮಕ್ಕೆ ಕುರಿಗಳ ಆಗಮನವಾಗಿದ್ದು ಸಂಭ್ರಮ ಮೂಡಿಸಿತ್ತು. ಊರಿನ ಜನರೆಲ್ಲ ಬಾಳು ಮಾಮನ ಜಪದಲ್ಲಿ ಮುಳುಗಿ ಹೋಗಿದ್ರು. ಗ್ರಾಮದ ಸದಾಶಿವ ಮುತ್ಯ ದೇವಸ್ಥಾನದ ಆವರಣದಲ್ಲಿ ಸಂಭ್ರಮ ಜರುಗಿತು. ಒಂದು ವಾರ ನಿರಂತರ ಅನ್ನ ಸಂತರ್ಪಣೆ ಮಾಡಲಾಯಿತು. ಡೊಳ್ಳು ತಂಡಗಳ ಆಕರ್ಷಕ ಕುಣಿತ ನೋಡುಗರ ಕಣ್ಮನ ಸೆಳಿತು. ಸಾವಿರಾರು ಕುರಿಗಳ ಆಗಮನವಾದ್ದರಿಂದ ಊರಿನವರೇ ಕುರಿ ಕಾಯುವ ಮೂಲಕ ಸೇವೆ ಸಲ್ಲಿಸಿದ್ರು. ಬಾಳುಮಾಮ ಮೂರ್ತಿಗೆ ನಿತ್ಯ ವಿಶೇಷ ಪೂಜೆಗಳನ್ನ ಅರ್ಪಿಸಲಾಯಿತು. ಬಾಳು ಮಾಮನ ಸಂಭ್ರಮದಲ್ಲಿ ಭಂಡಾರವೇ ಪ್ರಧಾನ ಆಕರ್ಷಣೆ. ಕುರಿಗಾಹಿಗಳು ಸೇರಿದಂತೆ ಎಲ್ಲರೂ ಭಂಡಾರ ಹಚ್ಚಿಕೊಂಡಿದ್ರು. ಒಟ್ನಲ್ಲಿ ಒಂದು ವಾರ ಸಂಭ್ರಮಕ್ಕೆ ಪಾರವೇ ಇರಲಿಲ್ಲ. Run TV news, Petlur. Lokapura ಭಾಗದಲ್ಲಿ ಉತ್ತಮ ಊಟ ಮತ್ತು ಉಪಹಾರಕ್ಕಾಗಿ ತಲೆ ಎತ್ತಿ ನಿಂತಿದೆ ಸಸ್ಯಾಹಾರಿ Udupi hotel Shri Vishnu Grand. South Indian, North Indian ಶೈಲಿಯ ರುಚಿಕರ ಊಟ ತಿಂಡಿ ಸಿಗುತ್ತೆ. ಚೈನೀಸ್ ಖಾದ್ಯಗಳನ್ನು ಸವಿಯಲು ಇದು ಬೆಸ್ಟ್ ಹೋಟೆಲ್. ಜೊತೆಗೆ ಐಸ್ ಕ್ರೀಮ್, ಜ್ಯೂಸ್, ಚಾಟ್ಸ್ ಕೂಡ ಲಭ್ಯ. ವಿಶಾಲವಾದ ಹೋಟೆಲ್ನಲ್ಲಿ ಶುಚಿತ್ವಕ್ಕೆ ಆದ್ಯತೆ ನೀಡುವ ಕಿಚನ್ ರೂಮ್, ನುರಿತ ಅಡುಗೆ ತಯಾರಕರು, ಅತ್ಯುತ್ತಮ ಆಸನಗಳಿವೆ. ಕುಟುಂಬ ಸಮೇತರಾಗಿ ಭೇಟಿ ನೀಡಿದ್ರೆ ಫ್ಯಾಮಿಲಿ ರೂಮ್ ಸೌಲಭ್ಯವಿದೆ. ಲೋಕಾಪುರದ ಕಡೆ ಹೋದ್ರೆ ಈ ಹೋಟೆಲ್ಗೆ ಭೇಟಿ ನೀಡೋದನ್ನ ಮರಿಬೇಡಿ. ರುಚಿಕರ ಖಾದ್ಯಕ್ಕೆ ಹೆಸರುವಾಸಿ ಅಂದ್ರೆ ಹೋಟೆಲ್ ಶ್ರೀ ವಿಷ್ಣು ಗ್ರ್ಯಾಂಡ್. ಸ್ಥಳ ಬಸವೇಶ್ವರ ಸರ್ಕಲ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.